ಇಷ್ಟಾಗುವಾಗ ನಾನು ಹೇಳಿದೆ, ನಾನು ಜವಾಬ್ದಾರಿಯನ್ನು ತೆಗೊಳ್ತೇನೆ ಅಂತೇಳಿ.
ಓಕೆ.
ನ್ಯಾಯ ಕೊಡಿಸುವ ಜವಾಬ್ದಾರಿ ನಂದು. ಮಹೇಶ್ ಅಣ್ಣ, ನೀವು ಈ ಮಾತನ್ನು ಹೇಳಿದ್ರಲ್ಲ, ನಾವು ಇಲ್ಲಿಂದ ಯಾರನ್ನು ನಿಲ್ಲಿಸಿದ್ರೆ ಇಲ್ಲಿಂದ ಹೋಗ್ತೇವೆ ಅಂತ ಹೇಳಿದ್ರೆ, ಒಂದು ಐದು ಹತ್ತು ನಿಮಿಷದಲ್ಲಿ ಎರಡು ಮೂರು ಸಾವಿರ ಜನ ಇದ್ದವರು ಒಬ್ಬನೇ ಒಬ್ಬ ಮಗ ನಿಲ್ಲಿಲ್ಲ, ಸ್ಟೇಷನ್ ಬಿಟ್ಟು ಹೋದ್ರೆ ಎಲ್ಲರು.
ಓಕೆ. ಓಕೆ.
ಅಂದ್ರೆ ನಮ್ಮ ಮೇಲೆ ಇಟ್ಟಂತ ವಿಶ್ವಾಸ ಅದು, ಜನಗಳು ನಮ್ಮ ಮೇಲೆ ಇಟ್ಟಂತ ಒಂದು ಪ್ರೀತಿ. ನಾನು ಯೋಚನೆ ಮಾಡಲಿಲ್ಲ ಇದನ್ನು, ಇಷ್ಟೇ ಹೇಳಿದ್ದು, ನ್ಯಾಯವನ್ನು ನಾನು ತೆಗೆಸಿಕೊಡ್ತೇನೆ, ನನ್ನ ಜವಾಬ್ದಾರಿ ಇದು, ನೀವು ಇಲ್ಲಿಂದ ಹೋಗ್ಬೇಕು.
ಹ್ಮ್ ಹ್ಮ್. ಓಕೆ. ಓಕೆ. ಹ್ಮ್ ಹ್ಮ್ ಹ್ಮ್
ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ರು, ಎ ಎಸ್ ಪಿ ಅವರು ಹೇಳಿದ್ರು, ಇನ್ನೂ ನಾಲ್ಕೈದು ಮಂದಿ ಇದ್ದಾರೆ, ಅವರು ಅಲ್ಲೇ ಎಲ್ಲಾದ್ರೂ ಕಾಡಿನಲ್ಲಿ ಇರಬಹುದು, ಅವರನ್ನು ಹಿಡಿಬೇಕು, ಟ್ರೇಸ್ ಮಾಡಬೇಕು ಅವರನ್ನು ಅಂತ ಹೇಳಿ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್
ಅದಕ್ಕೋಸ್ಕರ ಎಲ್ಲರೂ ಹೋದ್ರು. ನನಗೂ ಈ ಸರ್ಕಲ್ ಇನ್ಸ್ಪೆಕ್ಟರ್ ಕರೆದಿದ್ದಾರಲ್ಲ, ಇವರನ್ನು ಗೌರ್ಮೆಂಟ್ ಆಸ್ಪತ್ರೆಯಿಂದ ಕೇಶವನ್ನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ, Taluk panchayat member, B J P taluk panchayat member ಅವು ಹುಡುಗ.
ಹ್ಮ್ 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 ಹ್ಮ್. ಹೌದು. ಹ್ಮ್ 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 ಹ್ಮ್
ನನಗೂ ಮರ್ತೋಯ್ತು, ಇವರೆಲ್ಲ ಹೋದ್ರಲ್ಲ, ನನ್ನ ಮಾತಿಗೆ ಇಷ್ಟು ಬೆಲೆ ಕೊಟ್ರಲ್ಲ ಅಂತ ಹೇಳಿ ನಾನು ಅಲ್ಲಿಂದ ಹೊರಟೆ.
ಹ್ಮ್ ಹ್ಮ್.
ಹೊರಟು ನಾನು ಹೋಗಿ ನನ್ನ ಮನೆಗೆ ಇನ್ನೇನು ನೂರೈವತ್ತು ಇನ್ನೂರು ಮೀಟರ್ ದೂರ ಇದೆ ಅಂತ ಬ ಹೇಳುವಾಗ ಇದೇ ಸರ್ಕಲಿನ ಸುದರ್ಶನದಿಂದ ಫೋನ್ ಬಂತು,
ಓಕೆ.
ಶೆಟ್ರ ಎಲ್ಲಿದ್ದೀರಿ ಅಂತೇಳಿ.
ಹ್ಮ್
ನಾನು ಮನೆ ಹತ್ರ ಹತ್ರ ಅದೇ ಸರ್.
ಹ್ಮ್ ಹ್ಮ್
ಶೆಟ್ರ, ಒಂದು ಧರ್ಮ ಸಂಕಟ ಆಯ್ತಲ್ಲ ಈಗ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಏನು ಅಂತ ಕೇಳಿದೆ. ಎಸ್ ಪಿ ಅವ್ರು ಬರ್ತಾ ಇದ್ದಾರೆ ಅಂತೇಳಿ. ಬರಲಿ, ಒಬ್ಬ ಆರೋಪಿ ಸಿಕ್ಕಿದಾರಂತ ಹೇಳಿದ್ರೆ ಅವ್ರು ಎಸ್ ಪಿ ಅವ್ರು ಬರೋದು ಇನ್ಯಾರು ಬರ್ತಾರೆ?
ಓಕೆ.
ಇಷ್ಟು ದೊಡ್ಡ ಬ್ರೂಟಲ್ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ, ಅದು ರಾಜ್ಯ ರಸ್ತೆಯಲ್ಲಿ ಆದಂಥ ರೇಪ್ ಆ್ಯಂಡ್ ಮರ್ಡರ್, ಬರದೇ ಇರ್ತಾರೆ, ಬರಲೇಬೇಕಲ್ಲ ಅವರು, ಬರಲಿ.
ಹೌದು ಹೌದು.
ಏನು ಒಂದು ನನಗೆ ತುಂಬ ನೋವಿನ ವಿಷಯ.
ಹ್ಮ್ ಹ್ಮ್.
ಯಾಕೆ ಮಹೇಶ್ ಶೆಟ್ಟಿ ನಿಮ್ಮ ಮೇಲೆ ಕೇಸ್ ಮಾಡಲಿಕ್ಕೆ ಹೇಳಿದರು.
ಓಕೆ.
ಅರೆ ನನ್ನ ಮೇಲೆ ನೀವೆಲ್ಲ ಕರೆದದ್ದು ಸರ್, ನನ್ನ ಮೇಲೆ ಯಾಕೆ ಕೇಸ್ ಅಂತ ಕೇಳಿದೆ.
ಹ್ಮ್
ಅವ್ರು ಹೇಳಿ, ನಿಮಗೆ ಗೊತ್ತಿದೆ ಅಲ್ಲ ಸರ್. ಸಾರ್ ಇದು ಎಂತ ನೀವು ಮಾಡ್ತಾ ಇದ್ದೀರಿ, ನೀವು ನನ್ನನ್ನು ಕರೆದದ್ದು, ನನ್ನ ಮೇಲೆ ಎಫ್ ಐ ಆರ್ ಮಾಡೋದು ಯಾವ ಕಾರಣಕ್ಕಂತ ಹೇಳಿ ಅಂತೇಳಿ, ಯಾವ ಕಾರಣಕ್ಕಂತ ಹೇಳಿ.
ಹ್ಮ್ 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 ಹ್ಮ್. ಓಕೆ.
ಇಲ್ಲ ಸರ್, ಒಂದು ಕೇಸ್ ಮಾಡುವ, ಬರೀ ಒಂದು ಎಫ್ I R ಮಾಡ್ಲಿಕ್ಕೆ ಹೇಳಿದ್ರು ನಿಮ್ಮ ಮೇಲೆ ಅಂತೇಳಿ.
ಹಾಂ. ಹ್ಮ್ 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 ಹ್ಮ್
ನಾನು ಮತ್ತೆ ಎಷ್ಟೋ ಇಂಥ ಕೇಸ್ಗಳನ್ನು ಒಂದು ಹತ್ತು ಮೂವತ್ತೈದು ನಲ್ವತ್ತು ಕೇಸುಗಳನ್ನ ಹಾಕೊಂಡು ನಾನು ಹೇಳಿದೆ, ಒಂದು ಮಗುವಿನ ಪ್ರಾಣವೇ ಹೋಗಿದೆ, ಒಂದು ಅಪ್ರಾಪ್ತ ಮಗುವಿನ ಪ್ರಾಣ, ಇನ್ನು ನನ್ನ ಮೇಲೆ ಒಂದು ಕೇಸ್ ಏನು, ಇನ್ನೂ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಅದು ಒಂದು ಸಂತೋಷ ಆದರೆ ಒಂದು ಕೇಸ್ ಹಾಕಿಬಿಡಿ ನನ್ನ ಮೇಲೆ, ನೀವು ಬಚಾವ್ ಹಾಕೊಳ್ಳಿ ಅಂತ ಹೇಳಿದೆ ನಾನು.
ಹ್ಮ್. ಓಕೆ. ಹ್ಮ್ ಹ್ಮ್
ಹೇಳಿ ನಾನು ಮನೆಗೆ ಹೋದೆ.
ಹ್ಮ್.
ಮರುದಿವಸ ಬೆಳಿಗ್ಗೆ ಎದ್ದು ನನಗೆ ಇದೇ ಮೈನ್ ಇರೋದು ಕೇಸ್ ಯಾಕೆ ಹಾಕಿದ್ದು ಅಂತ ಹೇಳಿ.
ಓಕೆ.
ನಾನು ಸ್ವಲ್ಪ ಹಠವಾದಿ, ನಾನು ಯಾಕದು ಬೇಕಲ್ಲ, ನಾನು ತಪ್ಪು ಮಾಡಲಿಲ್ಲ, ನನ್ನನ್ನು ಅವರೇ ಕರೆದದ್ದು, ಪೊಲೀಸೇ ಕರೆದದ್ದು, ಪೊಲೀಸೇ ಕೇಸ್ ಮಾಡೋದು, ಅದೇ ಎಸ್ ಪಿ ಅಭಿಷೇಕ್ ಗೋಯಲ್ ಹೇಳಿದಂತ ಹೇಳ್ತಾರೆ ಅವರು ಅಂತ ಹೇಳಿ ನೋಡುವಾಗ ನಾನು ಕೇಳಿದೆ, ಬೆಳಿಗ್ಗೆ ಎದ್ದು ಕೇಳಿದೆ, ಯಾರು ಯಾಕೆ ಎತ್ತ ಏನು ಎಲ್ಲ ನನಗೆ ಆಗ್ಬೇಕೀಗ, ಯಾಕೆ ಅಂತೇಳಿ.
ಓಕೆ. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ.
ಇಲ್ಲ, ಅದು ಎಸ್ ಪಿ ಸಾಹೇಬ್ರು ಹೇಳಿದ್ದು. ಎಸ್ ಪಿ ಸಾಹೇಬರಿಗೆ ಯಾಕೆ ಹೇಳ್ಬೇಕು? ಎಸ್ ಪಿ ಸಾಹೇಬರಿಗೆ ಏನು ಏನು ಗೊತ್ತಿದೆ? ಅವರೇನು ತ್ರಿಕಾಲ ಜ್ಞಾನಿ? ಅವರು ತ್ರಿಕಾಲ ಜ್ಞಾನಿ ಅಲ್ಲ ಅಲ್ಲ, ಪರಮೇಶ್ವರ ಅಲ್ಲ ಅಲ್ಲ ಅವರು.
ಹ್ಮ್ ಹ್ಮ್
ದೇವರಲ್ಲ, ಅವರಿಗೆ ಹೇಗೆ ಗೊತ್ತು ಇಲ್ಲಿ ಈ ರೀತಿ ಎಲ್ಲ ನಡೀತಿದೆ ಅಂತ ಹೇಳಿ ನನ್ನ ಮೇಲೆ ಎಫ್ ಐ ಆರ್ ಹಾಕ್ಬೇಕು ಅಂತ ಹೇಳಿ.
ಹೌದು.
ಅಲ್ಲ, ನಿಮ್ಗೆ ಗೊತ್ತಿದೆ ಅಲ್ಲ ಶೆಟ್ರೆ, ಅದ್ರ ಹಿಂದ್ಗಡೆ ತುಂಬಾ ದೊಡ್ಡವರೆಲ್ಲ ಇದ್ದಾರೆ. ಅರೆ, ದೊಡ್ಡವರಿದ್ದಾರ?
ಹ್ಮ್ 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 ಯಾರು ದೊಡ್ಡವರು?
ಯಾರ ದೊಡ್ಡವರು ಅಂತ? ಯಾರು ದೊಡ್ಡವರು?
ಹ್ಮ್
ಧರ್ಮಸ್ಥಳದಲ್ಲಿ ದೊಡ್ಡವರು ಯಾರು?
ಹ್ಮ್ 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 ಮಂಜುನಾಥ ಸ್ವಾಮಿ.
ಅಣ್ಣಪ್ಪ ಸ್ವಾಮಿ ದೊಡ್ಡವರು, ಅದಕ್ಕಿಂತ ದೊಡ್ಡವರು ಮಂಜುನಾಥ ಸ್ವಾಮಿ, ಇನ್ಯಾರಿದ್ದಾರೆ ದೊಡ್ಡವರು?
ಹ್ಮ್ ಹ್ಮ್
ಆ ಹೊತ್ತಿಗೆ ಹೇಳಿದ್ರು ದೊಡ್ಡವರ ಹೆಸರು ಹೇಳೇ ಬಿಟ್ರು ಇವರು.
ಓಕೆ.
ಯಾರು?
ಹ್ಮ್ ಹ್ಮ್ ಪೊಲೀಸ್.
ಈ ಸುದರ್ಶನ್,
ಓಕೆ.
ಆಗಿನ ಸರ್ಕಲ್ ಇನ್ಸ್ಪೆಕ್ಟರ್.
ಹ್ಮ್ ಹ್ಮ್
ಅಷ್ಟೇ ಹೇಳಿದ್ದು ತಡ.
ಹ್ಮ್ ಹ್ಮ್
ಹಾಗಾದ್ರೆ ಅತ್ಯಾಚಾರಿಗಳು ಇವರ ಇವರ ನನ್ನ ಮೇಲೆ ಯಾಕೆ ಹಾಕಿದ್ದು, ಯಾಕೆ ಎಫ್ ಐ ಆರ್, ಏನ್ ಎಫ್ ಐ ಆರ್ ಹಾಕಿದ್ರಿ ಅಂತೇಳಿ.
ಹ್ಮ್ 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 ಹ್ಮ್
ಎಲ್ಲಿ ಧರ್ಮಸ್ಥಳದಲ್ಲಿ ಆರು ಗಂಟೆಗೆ ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಆರು ಗಂಟೆಯ ಆಸುಪಾಸಿನಲ್ಲಿ ಆದಂತ ಅಲ್ಲಿ ಏನು ಪೊಲೀಸ್ ಗಾಡಿಗೆಲ್ಲ ಕಲ್ಲೊಡೆದಿದ್ದಾರ, ಆ ಕೇಸನ್ನು ನಾನ್ ಬೇಲೇಬಲ್ ಕೇಸ್ ನನ್ನ ಮೇಲೆ ಹಾಕಿಬಿಟ್ರು.
ಹ್ಮ್ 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 ಓಕೆ.
ಇದು ಹನ್ನೆರಡನೇ ತಾರೀಕಿಗೆ, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡನೇ ತಾರೀಕಿಗೆ.
ಓಕೆ.
ನಾನು ಹೇಳಿದೆ ನಾನ್ ಬೇಲೇಬಲ್ ಸರ್, ನಾನು ಎಲ್ಲಿದ್ದೆ ಸರ್ ಧರ್ಮಸ್ಥಳದಲ್ಲಿ?
ಹ್ಮ್ ಹ್ಮ್
ನಾನು ನೀವೇ ಕರೆದು ಬಂದದ್ದು ಎಂಟು ಮಕ್ಕಳಿಗೆ ಬೆಳ್ತಂಗಡಿಗೆ ಬಂದದ್ದು, ಧರ್ಮಸ್ಥಳಕ್ಕೆಲ್ಲ ಬೆಳ್ತಂಗಡಿ ಸ್ಟೇಷನ್ಗೆ ಬಂದದ್ದು.
ಹ್ಮ್
ಸರ್ ನಿಮ್ಗೆ ಗೊತ್ತಿದೆಲ್ಲ ಸೆಟ್ರೆ, ಏನು ಮಾಡೋದು ದೊಡ್ಡವರೆಲ್ಲ ಇದು ಮಾಡುವಾಗ ಅಂತ ಹೇಳಿ. ಹೆಸರು ನಿಮಗೆ ನಾವು ಈಗ ಕಾನೂನಲ್ಲಿ ಹೇಳಲಿಕ್ಕಿಲ್ಲ, ಹೆಸರು ಹೇಳಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಈ ಕಾಮಂದರುಗಳಿದ್ದಾರೆ, ಅವ್ರದ್ದೆಲ್ಲ ಹೆಸರು ಹೇಳಲಿಕ್ಕಿಲ್ಲ.
ಪ್ರತಿ ಬಾರಿ ಕೂಡ ಕಚ್ಚುಗಳು ಕಚ್ಚುಗಳು ಅಂತ ತಾವು ಹೇಳ್ತಾ ಇರ್ತೀರಾ.
ಹೌದೌದೌದೌದು, ಅದಕ್ಕೋಸ್ಕರ ಹೇಳಿ ಹೇಳಲಿಕ್ಕೆ ಗೊತ್ತಿಲ್ಲ.
ಓಹೋ.
ಈ ಹಿಂದೆಲ್ಲ ಹಿಂದಿನ ಕಾಲದಲ್ಲಿ ಇತ್ತು, ಹೆಂಡತಿ ಹೆಂಡತಿ ಗಂಡನ ಹೆಸರು ಹೇಳಲಿಕ್ಕೆಲ್ಲ ಹೇಳಲಿಕ್ಕೆಲ್ಲ ಇಲ್ಲ ಅಂತ ಹೇಳಿ. ಅದೇ ರೀತಿ ಇದು ಸಹ ಈಗ ಅದೇ
ಆದ್ರೆ ಈಗ ಈ ಈಗ ಹೆಂಡತಿ ಗಂಡನ ಹೆಸರು ಹೇಳ್ತಾರೆ, ಈಗ ನಿಮಗೆ ಹೇಳಲಿಕ್ಕಿಲ್ಲ ಹೆಸರು.
ಹೌದು, ಏ ನಮ್ಗೆ ಹೇಳಲಿಕ್ಕಿಲ್ಲ, ಅದು ಈ ದೇಶದ ಏನು ಪರಂಪರೆ ನನಗೆ ಗೊತ್ತಿಲ್ಲ.
ಓಕೆ ಓಕೆ. ಹೊಸ ಕಾನೂನು.
ಹೌದು, ಇದೆಲ್ಲ ಆಯ್ತು.
ಹ್ಮ್ ಹ್ಮ್
ಆದ ತಕ್ಷಣ ನಾನು ಹೇಳಿದೆ, ಆ ಹಾಗಾದ್ರೆ ಇವರೆಲ್ಲ ಅದರ ಹಿಂದ್ಗಡೆ ಇದ್ದಾರೆ, ಅಭಿಷೇಕ್ ಗೋಯಲ್ ಕೂಡ ಆಗಿನ ಎಸ್ ಪಿ ಕೂಡ ಇದ್ದಾನೆ ಇದ್ರ ಹಿಂದ್ಗಡೆ, ಹಾಗಾದ್ರೆ ನೋಡು, ಹಾಗಾದ್ರೆ ಬೇಲ್ ತಗೊಳ್ಬೇಕು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಬೇಲ್ ತಗೊಳ್ಬೇಕು ಅಂತ ಹೇಳಿ ನಾನು ಮನೆಯಲ್ಲಿ ಇನ್ನು ಏನ್ ಮಾಡೋದಪ್ಪ, ಏನ್ ಐದಾರು ವರ್ಷ ಮನೆಯಲ್ಲಿ ತೋಟ ಗೀಟ ನೋಡ್ಕೊಂಡಿದ್ದ, ಪುನಃ ತಂದು ಕಾವಲಿಯಿಂದ ತೆಗೆದು ಬೆಂಕಿಗೆ ಹಾಕಿದ್ರಲ್ಲ ನಾನು ಅಂತ ಹೇಳಿ ಯೋಚನೆ ಮಾಡಿದೆ. ಮನೆಯಲ್ಲಿ ಮಧ್ಯಾಹ್ನ ಊಟ ಮಾಡಿ ಒಂದು ಎರಡು ಗಂಟೆ ಎರಡೂವರೆ ಗಂಟೆ ಕೂತಿದ್ದೆ.
ಹ್ಮ್ ಹ್ಮ್
ಒಬ್ಬ ಇದೇ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವವರೇ ಫೋನ್ ಮಾಡಿದ್ರು, ಮಹೇಶ್ ಅಣ್ಣ ಎಲ್ಲಿದ್ದೀರಿ ಅಂತ ಹೇಳಿ.
ಓಕೆ.
ಮನೆಯಲ್ಲಿದ್ದೇನೆ, ಓಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಏ ಓ ಊಟ ಮಾಡ್ತಾ ಇದ್ದೇನೆ, ಕೈ ತೊಳಿಲಿಕ್ಕೆ ಊಟ ಮಾಡ್ತಾ ಇದ್ರು ಓಡಿ ನಿಮ್ಮನ್ನು ಎನ್ಕೌಂಟರ್ ಮಾಡಿ ಬಿಸಾಡ್ತಾರೆ ಅಂತೇಳಿ.
ಹ್ಮ್ ಹ್ಮ್
ಅರೆ ಇದು ಎಂಥದ್ದು ಎನ್ಕೌಂಟರ್ ಮಾಡೋದು? ಓಡಿ ಮಹೇಶಣ್ಣ ನೀವು ಫೋನ್ ಇಡ್ತೇನೆ ನಾನು, ಓಡಿ ನೀವು ಅಂತ ಹೇಳಿದ್ರು. ಫೋನ್ ಇಟ್ಬಿಟ್ರು ಅವರು.
ಹ್ಮ್ ಹ್ಮ್ ಹ್ಮ್
ನಾನು ಮನೆ ಬಿಟ್ಟು ಓಡಿದೆ.
ಹ್ಮ್ ಹ್ಮ್
ಮನೆ ಬಿಟ್ಟು ಓಡಿದವನು ಒಂದೇ ತಿಂಗಳು ಜಾಮೀನು ಗಿಮೀನು ಆದ ಮೇಲೆ ನಾನು ಬರೋದು.
ಓಕೆ.
ಆವತ್ತು ತೀರ್ಮಾನ ಮಾಡಿದೆ, ಈ ಪ್ರಕರಣದಲ್ಲಿ ಯಾವ ಯಾವ ಅತ್ಯಾಚಾರಿಗಳಿದ್ದಾರೆ, ಯಾರ್ಯಾರು ಇದರ ರಕ್ಷಕರು ಇದ್ದಾರೆ, ಇವರು ಎಲ್ಲರನ್ನೂ ನೇಣಿನ ಕುಣಿಕೆಯಲ್ಲಿ ನೋಡಲೇಬೇಕು.
ಹ್ಮ್ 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 ಹ್ಮ್
ನನ್ನನ್ನೇ ಕೊಲೆ ಕೊಲೆ ಮಾಡಲಿಕ್ಕೆ ಹೊರಟವರನ್ನು ನಾನು ಜೀವಂತ ಬಿಡ್ಲಿಕ್ಕಾಗ್ತದ?
ಹ್ಮ್ ಹ್ಮ್
ಒಂದ ನಾನು ಸಾಯ್ಬೇಕು, ಇಲ್ಲಾದ್ರೆ ಅವರು ಈ ಭೂಮಿಯಲ್ಲಿ ಈ ದೇಶದ ಕಾನೂನಿನ ಪ್ರಕಾರವೇ ನೇಣಿನ ಕುಡಿಕೆಗೆ ಸಿಕ್ಕಾಕು, ಅಲ್ಲಿ ತನಕ ಬಿಡುವುದಿಲ್ಲ ಅಂತ.
ಹ್ಮ್ ಹಾಗಂತ ಹಾಗಾಗಿ ನೀವು ಮಾಡು ಇಲ್ಲವೇ ಮಡಿ ಅನ್ನುವಂಥ ಯೋಚನೆಯನ್ನ ಇಟ್ಕೊಂಡು.
ಮಡಿ ಮಾಡು ಇಲ್ಲವೇ ಮಡಿ ಅನ್ನುವಂತ ಒಂದೇ ಉದ್ದೇಶದಿಂದ ಇವತ್ತು ಕೂಡ ಹೋರಾಟ ಮಾಡ್ತಾ ಇದ್ದೇನೆ.